ನಾಳೆ ಡಿಸೆಂಬರ್ ಏಳು ಶನಿವಾರದ ದಿನ ಸ್ಕಂದ ಷಷ್ಠಿ ಬಂದಿದೆ. ನಾಳೆಯ ದಿನ ಕೆಂಪು ಹಾಗೂ ಬಿಳಿ ಬಣ್ಣದ ಎರಡು ಪದಾರ್ಥಗಳಿಂದ, ಈ ಎರಡು ವಸ್ತುಗಳಿಂದ ಈ ಚಿಕ್ಕ ಕೆಲಸವನ್ನು ಮಾಡಿದರೆ ಸ್ವಂತ ಮನೆಯ ಕನಸು ನನಸಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಸಾಲದ ಸಮಸ್ಯೆ, ಋಣಬಾಧೆಗಳು ತೀರಿ ಹೋಗುತ್ತೆ. ಹಣಕಾಸಿನ ಸಂಕಷ್ಟ ಕಳೆದು subramanya ನ ಆರು ಮುಖದ ಸಂಪೂರ್ಣ ರಕ್ಷಣೆ ಮನೆಗೆ ಪ್ರಾಪ್ತಿಯಾಗಬೇಕಾದ್ರೆ ನಾಳೆ ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡಲೇಬೇಕಾದಂತಹ ಕೆಲಸಗಳು ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡೋಕೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂತಹ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಆಗ ನೀವು ನನ್ನ ವಿಡಿಯೋನ ಮಿಸ್ ಮಾಡದೆ ನೋಡಬಹುದು. margasira masದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಷಷ್ಠಿ ತಿಥಿಯನ್ನು ಸ್ಕಂದ ಷಷ್ಠಿ ಅಂತ ಕರೀತಾರೆ. ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ಪೀಠ ಅಥವಾ ಮಣೆಯ ಮೇಲೆ subramanya ಸ್ವಾಮಿಯ ಆರು ಮುಖಗಳ ಇರುವ ಚಿತ್ರಪಟವನ್ನು ಮೊದಲು ಇಡಿ. ನಂತರ ಗಂಧ ಹಾಗೂ ಕುಂಕುಮದಿಂದ ಚಿತ್ರಪಟಕ್ಕೆ ಅಲಂಕಾರವನ್ನು ಮಾಡಿಕೊಳ್ಬೇಕು. ಒಂದು ವೇಳೆ ಆರು ಮುಖದ ಆರು ಮುಖ ಇರುವ subramanya ಸ್ವಾಮಿ ಫೋಟೋ ಇಲ್ಲ ಅಂದರೆ ಮನೆಯಲ್ಲಿರುವಂತಹ ಯಾವುದೇ subramanya ಸ್ವಾಮಿ ಫೋಟೋವನ್ನು ಇಡಿ. ಸ್ವಾಮಿಯ ಮುಂದೆ ಒಂದು ದೀಪವನ್ನು ಇಟ್ಟು ಎಳ್ಳೆಣ್ಣೆ ಹಾಕಿ subramanya ಸ್ವಾಮಿಯ ಆರು ಮುಖಗಳ ಸಂಕೇತವಾಗಿ ದೀಪಕ್ಕೆ ಆರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಬಿಡಿಸಿ ದೀಪಾರಾಧನೆ ಮಾಡಿಕೊಳ್ಬೇಕು. ಹಾಗೆಯೇ subramanya ಸ್ವಾಮಿಗೆ ಕೆಂಪು ದಾಸವಾಳ ಅಂದರೆ ಹೂ ಅಂದರೆ ಬಲು ಇಷ್ಟ. ಆದ್ದರಿಂದ ಕೆಂಪು ದಾಸವಾಳವನ್ನು ಮಾಲೆಯ ರೀತಿಯಲ್ಲಿ ಕಟ್ಟಿ subramanya ಸ್ವಾಮಿಗೆ ಅಲಂಕಾರವನ್ನು ಮಾಡಿಕೊಳ್ಬೇಕು. ಅಥವಾ ಕೆಂಪು ಗುಲಾಬಿಯ ಮಾಲೆಯನ್ನು ಅಲಂಕರಿಸಬೇಕು. ಆನಂತರ ಕೆಂಪು ಗುಲಾಬಿ ಅಥವಾ ಕೆಂಪು ದಾಸವಾಳವನ್ನು ಒಂದೊಂದೇ ಕ ಪುಷ್ಪವನ್ನು subramanya ಸ್ವಾಮಿಯ ಮುಂದೆ ಇಡುತ್ತಾ ಓಂ ಶಾಂ ಶರವಣ ಭವ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ, ಐವತ್ನಾಲ್ಕು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಬಹುದು. ಮಂತ್ರ ಹೇಳಿದ ನಂತರ ಪಚ್ಚಕರ್ಪೂರ ಅಥವಾ ನಾರ್ಮಲ್ ಏನು ಕರ್ಪೂರ ಇರುತ್ತೆ ಅದರಿಂದ ಆರತಿ ಮಾಡ್ಕೊಬೇಕು. ದಾಳಿಂಬೆ ಹಣ್ಣು ಅಥವಾ ತೊಗರಿಬೇಳೆಯಿಂದ ಮಾಡಿರುವಂಥ ಪದಾರ್ಥಗಳು ಅಥವಾ ಕೋಸಂಬರಿ ಪಾನಕವನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಹೀಗೆ ಸ್ಕಂದ ಷಷ್ಠಿಯ ದಿನ subramanya ಸ್ವಾಮಿ ಪೂಜೆ ಮಾಡಿ ಸಂಕಲ್ಪ ಬೇಡಿಕೊಂಡ್ರೆ ರಾಹುಕೇತುವಿನ ದೋಷ ಮತ್ತು ಕುಜದೋಷ ದೂರವಾಗುತ್ತೆ. ಕಾಳಸರ್ಪ ದೋಷಗಳು ಸಹ ದೂರವಾಗಿ ಶೀಘ್ರವಾಗಿ ಗೃಹಯೋಗ ಪ್ರಾಪ್ತಿಯಾಗುತ್ತೆ. ಶೀಘ್ರವಾಗಿ ಸಾಲದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದ್ತೀರಾ. ಹಾಗೆಯೇ ನಿಮ್ಮ ಜಾತಕದ ದೋಷದ ದೋಷಗಳನ್ನು ದೂರ ಮಾಡಲು ಸ್ಕಂದ ಷಷ್ಠಿಯ ದಿನ ನಿಮ್ಮ ಜಾತಕವನ್ನು subramanya ಸ್ವಾಮಿಯ ಪಾದದ ಕೆಳಗೆ ಇಟ್ಟು ಪೂಜೆ ಮಾಡಿಕೊಳ್ಬೇಕು. ಪೂಜೆ ಆದ ನಂತರ ಮತ್ತೆ ನೀವು ಆ ಜಾತಕವನ್ನು ಎತ್ತಿಡಬೇಕು. ಹೀಗೆ ಮಾಡೋದ್ರಿಂದ ಸ್ಕಂದ ಷಷ್ಠಿಯ ಸಂದರ್ಭವಾಗಿ ಜಾತಕದಲ್ಲಿ ದೋಷಗಳಿದ್ದರೆ ಅದರ ಪ್ರಭಾವಗಳು ಕಡಿಮೆಯಾಗುತ್ತೆ. ಹಾಗೆಯೇ subramanya ಸ್ವಾಮಿಯ ದರ್ಶನಕ್ಕೆ ತೆರಳಿ ಅಲ್ಲಿ ಹಾಲಿನಿಂದ ಅಭಿಷೇಕವನ್ನು ಮಾಡಿಸಬೇಕು. ಹಣಕಾಸಿನ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತೆ. ನಾಳೆಯ ದಿನ ತಪ್ಪದೇ ಆರು ಪ್ರದಕ್ಷಿಣೆಯನ್ನು subramanya ಸ್ವಾಮಿಗೆ ಹಾಕಿ. ಹಾಗೆಯೇ ಸಾಲದ ಸಮಸ್ಯೆಗಳು ವಿಪರೀತವಾಗಿ ಇದ್ದರೆ ತಪ್ಪದೆ ನಾಳೆಯಿಂದ subramanya ಸ್ವಾಮಿಗೆ ಅಕ್ಕಿ ಹಿಟ್ಟಿನಿಂದ ಅಭಿಷೇಕವನ್ನು ಮಾಡಿಸಿದರೆ ಸಕಲ ಋಣಬಾಧೆಗಳು ದೂರವಾಗುತ್ತೆ. ದೇವಸ್ಥಾನದಲ್ಲಿ ವಿಶೇಷವಾಗಿ ಅಕ್ಕಿ ಹಿಟ್ಟಿನಿಂದ ಅಭಿಷೇಕ ಮಾಡಿಸಬಹುದು. ಮನೆಯಲ್ಲೇ subramanya ಸ್ವಾಮಿ ವಿಗ್ರಹ ಇಟ್ಟಿರುವವರು ಅಕ್ಕಿ ಹಿಟ್ಟು ಅಥವಾ ಹಾಲು ಎರಡನ್ನ ಬಳಸಿಕೊಂಡು ವಿಶೇಷವಾಗಿ subramanya ಸ್ವಾಮಿಗೆ ಅಭಿಷೇಕವನ್ನು ಮಾಡಿಕೊಳ್ಬೇಕು. ಈ ಕೆಲಸವನ್ನು ಮಾಡೋದ್ರಿಂದ subramanya ಸ್ವಾಮಿಯ ಅನುಗ್ರಹದಿಂದ ಋಣಬಾಧೆ ದೂರವಾಗಿ ಆರ್ಥಿಕವಾಗಿ ಏಳಿಗೆಯನ್ನು ಕಾಣಬಹುದು. ಕುಟುಂಬದಲ್ಲಿ ವಿಶೇಷವಾಗಿ ಅಭಿವೃದ್ಧಿಯಾಗುತ್ತೆ. ಡಿಸೆಂಬರ್ ಏಳರ subramanya ಷಷ್ಠಿ ಅಥವಾ ಸ್ಕಂದ ಷಷ್ಠಿಯ ಸಮಯ ಮಾರ್ಗಶಿರ ಶುಕ್ಲ ಷಷ್ಠಿ ಆರಂಭ ಬಂದು ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಹನ್ನೆರಡರಿಂದ ಎಂಟು ಎರಡು ಅಪರಾಹ್ನ, ಮ ಅಂತ್ಯ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಹನ್ನೊಂದರಿಂದ ಆರು ಇಪ್ಪತ್ತೆರಡುವರೆಗೆ. ಸ್ಕಂದ ಷಷ್ಠಿಯಲ್ಲಿ ಉಪವಾಸನ ಹೇಗೆ ಮಾಡಬೇಕು? ಸ್ಕಂದ ಷಷ್ಠಿ ಉಪವಾಸವು ಮುಖ್ಯವಾಗಿ ಕಾರ್ತಿಕೇಯನ ಗೌರವಾರ್ಥವಾಗಿ ಮಾಡುವ ವ್ರತವಾಗಿದೆ. ಭಗವಾನ್ ಶಿವ ಮತ್ತು ಪಾರ್ವತಿಯ ಪುತ್ರ ಕಾರ್ತಿಕೇಯನು ಸುರಪದ್ಮನಾಥ ಇವನು ಇಬ್ಬರು ಸಹೋದರರಾದ ಸಿಂಹಮುಖ ಮತ್ತು ತಾರಕಾಸುರನಿಂದ ಇಡೀ ದೇವತೆಗಳು ಮತ್ತು ಮಾನವ ಜೀವಿಗಳಿಗೆ ಅಪಾಯವನ್ನುಂಟು ಮಾಡಿದಾಗ ಕಾರ್ತಿಕೇಯನು ರಾಕ್ಷಸರನ್ನು ಕೊಂದು ವಿಶ್ವದಲ್ಲಿ ಶಾಂತಿಯನ್ನು ಮರುಸ್ಥಾಪಿಸಿದನು. ಈ ದಿನದಂದು ಕಾರ್ತಿಕೇಯನ ಭಕ್ತರು ಕನಿಷ್ಠ ಒಂದು ದಿನ ಅಥವಾ ಆರು ದಿನಗಳ ಕಾಲ ಉಪವಾಸವನ್ನು ಆಚರಿಸ್ತಾರೆ ಮತ್ತು ಹೂಗಳು, ಧೂಪದ್ರವ್ಯಗಳು, ಕುಂಕುಮ ಮತ್ತು ಎಣ್ಣೆ ದೀಪಗಳನ್ನು ಉರಿಸುವ ಮೂಲಕ ಕಾರ್ತಿಕೇಯನಿಗೆ ಧನ್ಯವಾದವನ್ನು ಅರ್ಪಿಸ್ತಾರೆ. ಷಷ್ಠಿ ವಿರಾಟಂ ಸಮಯದಲ್ಲಿ ನಾವು ಏನನ್ನ ತಿನ್ನಬಾರ್ದು? ವ್ರತ ಉಪವಾಸದ ಸಮಯದಲ್ಲಿ ಭಕ್ತರು subramanya ದೇವಸ್ಥಾನಕ್ಕೆ ಭೇಟಿ ನೀಡಿ ಈ ದಿನ ಪ್ರಾರ್ಥಿಸುತ್ತಿದ್ದರೆ ಕೆಲವು ಭಕ್ತರು ದಿನಕ್ಕೆ ಒಂದು ಬಾರಿ ಊಟವನ್ನು ತೆಗೆದುಕೊಳ್ತಾರೆ. ರಾತ್ರಿಯ ಊಟ ಅಥವಾ ಮಧ್ಯಾಹ್ನದ ಊಟವನ್ನು ತೆಗೆದುಕೊಳ್ತಾರೆ. ಆದರೆ ಕೆಲವರು ಸಂಪೂರ್ಣ ಆರು ದಿನಗಳವರೆಗೆ ಹಣ್ಣುಗಳು ಮತ್ತು ತೆಂಗಿನ ನೀರನ್ನು ಸೇವಿಸುವುದಕ್ಕೆ ಸೀಮಿತವಾಗಿರುತ್ತದೆ. ಕಾರ್ತಿಕೇಯನ ಭಕ್ತರು ಕಾರ್ತಿಕೇಯನನ್ನು ಸಮಾಧಾನಪಡಿಸಲು ಪೂರ್ಣ ಅಥವಾ ಭಾಗಶಃ ಉಪವಾಸವನ್ನು ಮಾಡ್ತಾರೆ. ಈ ವ್ರತವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಮುರುಗನ್ ದೇವರನ್ನು ಸಮಾಧಾನಪಡಿಸಲು ಭಾಗಶಃ ಅಥವಾ ಸಂಪೂರ್ಣ ಉಪವಾಸವನ್ನು ಅರ್ಪಿಸಿದ ನಂತರ ಕೊನೆಗೊಳ್ಳುತ್ತೆ. ಶಾಸ್ತ್ರೀಯ ವ್ರತವು ಸೂರ್ಯೋದಯದ ಸಮಯದಲ್ಲಿ ಪಾರ್ವತಿ ದೇವಿ ಮತ್ತು ಭಗವಾನ್ ಶಿವನ ಜೊತೆಗೆ ಭಗವಾನ್ ಕಾರ್ತಿಕೇಯನ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗುತ್ತೆ. ಇದಿಷ್ಟು ಸ್ಕಂದ ಷಷ್ಠಿಯ ಬಗ್ಗೆ ಮಾಹಿತಿಯಾಗಿರುತ್ತೆ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಇಂತಹ ಮಾಹಿತಿಗಳನ್ನು ನೀವು ತಿಳ್ಕೊಬೇಕು ಅನ್ನೋದಾದರೆ ನನ್ನ ಈ Geethajvlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಾ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ಹೊಸದಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ thank you for watching.